ಸ್ನೇಹ ಅಂದರೆ ಸೌಹಾರ್ದತೆಯ ಬಂಧನ ಮಾತ್ರವಲ್ಲ, ಸ್ನೇಹವೆಂದರೆ ನಂಬಿಕೆಯ ಬಲವಾದ ಸಂಬಂಧ. ಸ್ನೇಹವು ಎಲ್ಲರನ್ನು ರಕ್ಷಿಸುವ ಸುರಕ್ಷತಾ ಜಾಲವನ್ನೇ ನೇಯುತ್ತದೆ. ಎಲ್ಲರನ್ನೊಳಗೊಂಡ ಉತ್ತಮ ಸಮಾಜದ ಉತ್ಸವವನ್ನು ಪ್ರೇರೇಪಿಸುತ್ತದೆ. ಸ್ನೇಹಕ್ಕೆ ಜಾತಿ ಧರ್ಮಗಳಿಲ್ಲ. ಸ್ನೇಹಕ್ಕೆ ಬಡವ ಬಲ್ಲಿದನೆಂಬ ಭೇದವಿಲ್ಲ. ಸ್ನೇಹಕ್ಕೆ ಮನಸ್ಸಿನ ಪರಿಮಿತಿ, ಲಿಂಗ ಭೇದವಾಗಲಿ ಇಲ್ಲವೇ ಇಲ್ಲ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು? ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.
ಸ್ನೇಹ ಎಂಬುದು ಪರಸ್ಪರ ಅವಲಂಬನೆ, ಅದು ಸ್ವಯಂ ಪ್ರೇರಿತವಾದುದು. ಸ್ನೇಹ ಯಾವಾಗ ಮತ್ತು ಎಲ್ಲಿ ಹುಟ್ಟುತ್ತದೆ ಎಂದು ಹೇಳಲಾಗದು. ಇಬ್ಬರಲ್ಲಿರುವ ಆಸಕ್ತಿ ಅಥವಾ ಹವ್ಯಾಸದಿಂದ ಹುಟ್ಟಿಕೊಳ್ಳಬಹುದು. ಇಂತಹ ಸಂದರ್ಭ ಆಳವಾಗಿ ಬೇರೂರಲು ಸಮಯ ತೆಗೆದುಕೊಳ್ಳಬಹುದು. ಕೆಲವೊಮ್ಮೆ ಮಿಂಚಿನಂತೆ ಪರಸ್ಪರ ಮಧ್ಯೆ ಸ್ನೇಹ ಅರಳಲೂಬಹುದು. ಉತ್ತಮ ಸ್ನೇಹಿತರನ್ನು ಹೊಂದಿರುವವರು ಸಾಮಾನ್ಯವಾಗಿ ಸಂತೋಷದಿಂದಿರುತ್ತಾರೆ, ಕಡಿಮೆ ಒತ್ತಡದಲ್ಲಿರುತ್ತಾರೆ. ಸ್ನೇಹಿತರ ನೆಟ್ವರ್ಕ್ ಇದ್ದವರಿಗೆ ಆತ್ಮವಿಶ್ವಾಸ ಹೆಚ್ಚು. ಕಾರಣ, ಅಂತಹ ಸ್ನೇಹಿತರು ಅನಾರೋಗ್ಯದ ಸಂದರ್ಭ, ಪ್ರೀತಿ ಪಾತ್ರರ ಸಾವಿನ ನೋವಿನ ಸಂದರ್ಭ ಅಗತ್ಯವಿರುವ ಭಾವನಾತ್ಮಕ ಬೆಂಬಲ ನೀಡುತ್ತಾರೆ. ನಿಷ್ಕಲ್ಮಶ ಸ್ನೇಹಿತರು ಪರಸ್ಪರ ಗೌರವ ಮತ್ತು ಪರಸ್ಪರ ಯೋಗಕ್ಷೇಮದ ಕಾಳಜಿ ಇಟ್ಟುಕೊಂಡಿರುತ್ತಾರೆ, ಭಾವನಾತ್ಮಕ ಬೆಂಬಲ ನೀಡುತ್ತಾರೆ. ಒಬ್ಬ ಒಳ್ಳೆಯ ಸ್ನೇಹಿತ ನೀವು ಕಷ್ಟದಲ್ಲಿದ್ದರೂ ಸುಖದಲ್ಲಿದ್ದರೂ ನಿಮ್ಮನ್ನು ತೊರೆಯಲಾರ. ಕಷ್ಟಕರ ಸವಾಲುಗಳ ಸಂದರ್ಭದಲ್ಲೂ ಆತ ನಿಮ್ಮೊಂದಿಗೆ ಇರುತ್ತಾನೆ. ನಿಜವಾದ ಸ್ನೇಹವು ಬಲವಾಗಿ ಉಳಿಯುತ್ತದೆ. ನೀವು ದುರ್ಬಲರಾಗಿದ್ದರೂ ನಿಮ್ಮ ಎಲ್ಲ ಮಾತುಗಳನ್ನು ಪ್ರಾಮಾಣಿಕವಾಗಿ ಕೇಳುತ್ತಾನೆ. ಆತ ನಿಮ್ಮ ಸ್ವಾಭಿಮಾನವನ್ನು ವರ್ಧಿಸುತ್ತಾನೆ.